ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಫೆಬ್ರವರಿ 5, 2026ರಂದು ಕರ್ನಾಟಕ ಕನ್ನಡ ರಕ್ಷಣಾ ವೇದಿಕೆ ಜಿಲ್ಲಾ ಘಟಕ ಹಾಗೂ ರೈತ ಘಟಕ mysuru ಹೃದಯವಂತ ಕನ್ನಡಿಗರ ಬಳಗ ವತಿಯಿಂದ mysuru ತಾಲೂಕ್ ಆಫೀಸ್ ವಿಧಾನಸೌಧ ಮುಂದೆ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯಲ್ಲಿ ಕರ್ನಾಟಕ ಕನ್ನಡ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಚಾಗು ನಾಗರಾಜ್, ಜಿಲ್ಲಾಧ್ಯಕ್ಷರಾದ ಸಂತೋಷ್ ರವರು, mysuru ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಗೌತಮ್ ವಿಶ್ವಕರ್ಮ ರವರು, ಅನುರಾಜ್ ಗೌಡ ರವರು, mysuru ಜಿಲ್ಲಾ ಖಜಾಂಚಿ ಚಾಲಕರ ಸಂಘ ಹಾಗೂ ಸಂಘಟನೆಯ ಎಲ್ಲಾ ಪದಾಧಿಕಾರಿಗಳು ಹಾಗೂ ಸದಸ್ಯರುಗಳು ಉಪಸ್ಥಿತರಿದ್ದರು.
ಆಡಳಿತ ವರ್ಗಕ್ಕೆ, ತಾಲೂಕು ಆಡಳಿತ ಸಿಬ್ಬಂದಿ ವರ್ಗಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟಾಚಾರ ಆಡಳಿತ ನಡೆಸುತ್ತಿರುವ ತಾಲೂಕು ತಹಸೀಲ್ದಾರ್ ವರ್ಗಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ನೀತಿಗೆಟ್ಟ ತಾಲೂಕು ಆಡಳಿತ ವರ್ಗಕ್ಕೆ, ಜನವಿರೋಧಿ ತಾಲೂಕು ಆಡಳಿತ ವರ್ಗಕ್ಕೆ. ಇವತ್ತು ಮೈಸೂರಿನ ತಾಲೂಕು ಕಚೇರಿಯಲ್ಲಿ ತಹಸೀಲ್ದಾರ್ ಅವರು ಆಡಳಿತವನ್ನ ನಾಗರಿಕರ ಮೇಲೆ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ವಿಷಾದನೀಯ. ಕಚೇರಿಯ ಕಡತಗಳು, ನಾಗರಿಕರ ಸಾಕಷ್ಟು ಕಡತಗಳು ವಿಳಂಬ ಮಾಡುವುದರ ಜೊತೆಗೆ ನಾಗರಿಕರನ್ನ ಅಲೆದಾಡಿಸ್ತಕ್ಕಂಥ, ದಿನನಿತ್ಯ ಅಲೆದಾಡಿಸ್ತಕ್ಕಂಥ ಕೆಲಸವನ್ನ ಕಚೇರಿ ಸಿಬ್ಬಂದಿ ವರ್ಗ ಮಾಡ್ತಾ ಇದೆ. ಇದನ್ನ ಕರ್ನಾಟಕ ಕನ್ನಡ ರಕ್ಷಣಾ ವೇದಿಕೆ ತೀವ್ರವಾಗಿ ಖಂಡಿಸ್ತಾ ಇದೆ. ತಾಲೂಕು ಕಚೇರಿಯಲ್ಲಿ ಹೇಳೋರು ಕೇಳೋರು ಇಲ್ಲದಂತಾಗಿದೆ. ಕಚೇರಿ ಆಡಳಿತ ವರ್ಗಕ್ಕೆ ಲಂಗು ಲಗಾಮಿಲ್ಲದಂತೆ ಆಗಿದೆ. ಈ ಕೂಡಲೇ ತಾಲೂಕು ಆಡಳಿತಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಏನು ಕಡತಗಳು ವಿಲೆ ಆಗ್ತಾ ಇದೆ, RTC ಇಂಡೀಕರಣ ಆಗದೆ ವಿಲೆ ಆಗ್ತಾ ಇದೆ, ಪೋಡಿ ಮತ್ತೆ ದುರಸ್ತಿ ಆಗದೆ ಏನು ವಿಳಂಬ ನೀತಿ ಏನು ಅನುಸರಿಸ್ತಾ ಇದ್ದೀರಿ, ಇದು ಸರ್ಕಾರದ ಸುತ್ತೋಲೆಯಂತೆ ಅನುಷ್ಠಾನ ಆಗಲೇಬೇಕು. ಅನುಷ್ಠಾನ ಆಗಲಿಲ್ಲ ಅಂತ ಹೇಳಿದ್ರೆ ನಾವು ಇವತ್ತು ಸಾಂಕೇತಿಕವಾಗಿ ನಿಮ್ಮ ತಾಲೂಕು ಕಚೇರಿಯ ಮುಂದೆ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ನಮ್ಮ ಸಾರ್ವಜನಿಕರ ಕೆಲಸ ಕಾರ್ಯಗಳು, ಬೇಡಿಕೆಗಳು ಈಡೇರಿಸಲಿಲ್ಲ ಅಂತ ಹೇಳಿದ್ರೆ ನಿಮಗೆ ಒಂದು ವಾರದ ಗಡುವನ್ನು ಕೊಡ್ತಾ ಇದ್ದೇವೆ. ಒಂದು ವಾರದಲ್ಲಿ ನಿಮ್ಮಲ್ಲಿರ್ತಕ್ಕಂಥ ಕಡತಗಳು ಏನು ವಿಲೆಯಾಗಿದೆ ಅವೆಲ್ಲ ಪರಿಪೂರ್ಣವಾಗಿ ಅನುಷ್ಠಾನ ಆಗಲೇಬೇಕು. ಆಗಲಿಲ್ಲ ಅಂತ ಹೇಳಿದ್ರೆ ಉಗ್ರವಾದ ರೀತಿ ತಾಲೂಕು ಆಡಳಿತ ವರ್ಗದ ಮೇಲೆ ಕರ್ನಾಟಕ ಕನ್ನಡ ರಕ್ಷಣಾ ವೇದಿಕೆ ಪ್ರತಿಭಟನೆಯನ್ನ ಮಾಡಬೇಕಾಗುತ್ತೆ ಅಂತೇಳಿ ಈ ದಿನ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇನೆ. ಈ ಕ್ಷೇತ್ರ ಮಾನ್ಯ ಮುಖ್ಯಮಂತ್ರಿಗಳ ಕ್ಷೇತ್ರ. ಮಾನ್ಯ ಮುಖ್ಯಮಂತ್ರಿಗಳು ದಕ್ಷ ಆಡಳಿತವನ್ನ ಮಾಡ್ತಾ ಇದ್ದಾರೆ. ಅಂತಹ ದಕ್ಷ ಆಡಳಿತ ಮಾಡ್ತಕ್ಕಂಥ ಮುಖ್ಯಮಂತ್ರಿಗಳ ಕ್ಷೇತ್ರದಲ್ಲಿ ತಾಲೂಕು ತಹಸೀಲ್ದಾರರು ಅವರು ಮಾಡಿರ್ತಕ್ಕಂಥ ಒಂದು ಅನುಷ್ಠಾನ ಮಾಡುವಂತ ಕೆಲಸಗಳನ್ನ ಮಾಡಲಿಕ್ಕೆ ವಿಫಲರಾಗ್ತಾ ಇದ್ದಾರೆ. ನಿಮ್ಗೆ ಇಚ್ಛಾಶಕ್ತಿ ಇಲ್ಲ ಅಂತಂದ್ರೆ ದಯಮಾಡಿ ಇಲ್ಲಿಂದ ತೊಲಗಿ. ಇಲ್ಲಿನ ನಾಗರಿಕರದ್ದು ಯಾವುದೇ ಅಭ್ಯಂತರ ಇಲ್ಲ. ಆದ್ರೆ ಆಡಳಿತ ಮಾಡ್ತೀವಿ ನಾಗರಿಕರ ಪರವಾಗಿ ಅಂತ ನೀವು ಇಲ್ಲಿ ಉಳ್ಕೊಂಡು ನಾಗರಿಕರನ್ನ ಬೇಸತ್ತ ತರ ಮಾಡಿ ದಿನನಿತ್ಯ ಕಡತಗಳನ್ನ ವಿಳಂಬ ಮಾಡಿ ರೈತರನ್ನ ಅಲ್ದಾಡಿಸಿ ಸಾರ್ವಜನಿಕ ಪ್ರಜೆಗಳನ್ನ ಅಲ್ದಾಡಿಸಿ ತೊಂದರೆ ನೀಡ್ತಕ್ಕಂಥ ಕೆಲಸವನ್ನ ಮಾಡಬೇಡಿ. ನಾವು ಇದೇ ರೀತಿ ನೀವು ವಿಳಂಬ ಮಾಡ್ತಾ ವಿಳಂಬ ನೀತಿ ಧೋರಣೆ ಅನುಸರಿಸ್ತಾ ಕಡತಗಳನ್ನ ವಿಳಂಬ ಮಾಡಿ ನಿಮ್ಮ ಸಿಬ್ಬಂದಿ ವರ್ಗಕ್ಕೂ ಸಹ ಹೇಳಿ ಕೆಲಸವನ್ನ ಮಾಡದ ರೀತಿಯಲ್ಲಿ ಮಾಡ್ತಾ ಹೋದ್ರೆ ನಾವು ಉಗ್ರವಾದ ರೀತಿಯಲ್ಲಿ ನಿಮ್ಮ ವಿರುದ್ಧ ಪ್ರತಿಭಟನೆಯನ್ನ ಮಾಡಬೇಕಾಗುತ್ತೆ ಅಂತೇಳಿ ಈ ದಿನ ನಾನು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇನೆ ತಾಲೂಕು ತಹಸೀಲ್ದಾರ್ ಆಡಳಿತ ವರ್ಗಕ್ಕೆ. ಚಾಗು ನಾಗರಾಜ್, ಕರ್ನಾಟಕ ಕನ್ನಡ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು.
ಏನು ಈ ದಿನ ಮೈಸೂರಿನ ತಾಲೂಕು ಆಡಳಿತ ಕಚೇರಿ ಮುಂದೆ ನಮ್ಮ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು, ನಮ್ಮ ಚಾಗು ನಾಗರಾಜ್ ಅಧ್ಯಕ್ಷತೆಯಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಹಾಗೂ ಸಿಂಧುವಳ್ಳಿ ಶಿವಕುಮಾರ್ ಅವರು, ನಮ್ಮ ಗೌತಮ್ ಪ್ರಧಾನ ಕಾರ್ಯದರ್ಶಿ, ಅನುರಾಜ್ ಗೌಡ ಖಜಾಂಚಿ ಅವರು, ಇವರೆಲ್ಲರೂ ಮನುಗೌಡರ ಗೌರವ ಅಧ್ಯಕ್ಷರು, ಇವರೆಲ್ಲರ ಸಹಯೋಗದೊಂದಿಗೆ ಏನು ಆಡಳಿತ ಕಚೇರಿಯ ದುರ್ನಡತೆ ಹಾಗೂ ದಾಖಲಾತಿಗಳನ್ನ ಮಾಡ್ದೇ ವಿಳಂಬ ಮಾಡ್ತಿರೋದ ಕಾರಣ ಹಲವು ಸಂಘಟನೆಗಳು, ನಮ್ಮ ರೈತ ಪರ ಸಂಘಟನೆಗಳಾಗ್ಬೋದು, ಬೇರೆ ಯಾರು ನಮ್ಮ ಸಂಘಟನೆಯಲ್ಲಿ ಇರೋಂಥ ಒಬ್ಬರು ಪ್ರಧಾನ ಕಾರ್ಯದರ್ಶಿ ಇದ್ದಾರೆ, ಅವ್ರದ್ದು ಜಾಗನೇ ಒಂದ 3 ವರ್ಷದಿಂದ ದುರಸ್ತಿ ಬೋರ್ಡ್ ಮಾಡೋದಕ್ಕೆ ಲಂಚನ ಪಡೆದು ಇವಾಗ ಸ್ಕೆಚ್ ಮಾಡಿ ಒಂದು ಕೌಂಟರ್ ಸೈನ್ ಮಾಡೋದಕ್ಕೋಸ್ಕರ ವಿಳಂಬ ಮಾಡ್ತಾ ಇದ್ದಾರೆ. ಕಾರಣ ಕೇಳಕ್ ಹೋಯ್ತು ಅಂದ್ರೆ ಇವತ್ತು ಬನ್ನಿ ನಾಳೆ ಬನ್ನಿ, ಇದೇ ತರ ನಮ್ಮಂತ ಹೋರಾಟಗಾರಗಳಿಗೆ ಇವರು ಈ ರೀತಿ ಮಲತಾಯಿ ಧೋರಣೆಗಳನ್ನ ತೋರ್ಬೇಕಾದ್ರೆ ಸಾರ್ವಜನಿಕರ ಕೆಲಸ ಕಾರ್ಯಗಳನ್ನ ಯಾವ ರೀತಿ ಮಾಡ್ತಾರೆ? ಒಂದು ದಾಖಲಾತಿಗಳನ್ನ ಒದಗಿಸ್ಕೊಡೋದಕ್ಕೆ ಒಂದು ಅರ್ಜಿ ಹಾಕಿದ್ರೆ ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತಾರೆ, ಸರ್ವರ್ ಡೌನ್ ಇದೆ, ನಾಳೆ ಬನ್ನಿ, ರಜೆ ಇದ್ದೀವಿ, ನಾಳೆ ಬನ್ನಿ, ಇದೇ ಥರ ಕಾಲಹರಣ ಮಾಡಿಕೊಂಡು ಬರ್ತಾ ಇರ್ತಾರೆ ಹೊರತು ದಾಖಲಾತಿಗಳನ್ನ ಇವರು ರೆಡಿ ಮಾಡ್ತಾ ಇಲ್ಲ. ಪೌತಿ ಖಾತೆಗಳನ್ನ ಪೌತಿಯ ಆದ್ನಲತ್ತಲ್ಲ ಏನಿದೆ, ಪೌತಿ ಖಾತೆಗಳ ಸಂಬಂಧಪಟ್ಟ ಏನು ಈ ತಾಲೂಕು ಆಡಳಿತ ಕಚೇರಿಗೆ ಎಷ್ಟು ನಾಡ ಕಚೇರಿಗಳು ಬರ್ತವೆ, ಆ ನಾಡ ಕಚೇರಿಗಳಿಗೆ ಏನು DT ಆಗ್ಬೋದು, ಏನು ಉಪ ತಹಸೀಲ್ದಾರ್ಗಳಿದ್ದಾರೆ, ವಿಎಗಳಿದ್ದಾರೆ, ಅವ್ರುಗಳೇ ಸರಿಯಾದ ಸೂಕ್ತ ರೀತಿಯಲ್ಲಿ ಸಲಹೆಗಳನ್ನ ಕೊಟ್ಟು ಯಾವುದೇ ರೀತಿ ಹೋಬಳಿಯಿಂದ ತಾಲೂಕು ಕಚೇರಿಗಳಿಗೆ ಅಲೆದಾಡುವ ರೀತಿಯಲ್ಲಿ ಮಾಡ್ದೇನೆ ರೈತಪರ ರೈತರುಗಳನ್ನ ಹಾಗೂ ನೊಂದವರುಗಳನ್ನ ನೀವು ಅಲ್ಲೇ ಬಗೆಹರಿಸಬೇಕು ಅಂತಂತೇಳಿ ಇವರು ತಾಕೀತು ಮಾಡ್ದೇನೆ ಅವ್ರಿಗೆ ಕುಮ್ಮತ್ತು ಕೊಟ್ಕೊಂಡು ಅವರಿಂದ ಇವ್ರಿಗೆ, ಇವರಿಂದ ಅವ್ರಿಗೆ ಅಲ್ದಾಡಿಸುವ ರೀತಿಯಲ್ಲಿ ನಡ್ಕೋತಾ ಇದ್ದಾರೆ. ಇದನ್ನು ಖಂಡಿಸಿ ನಾವು ಪ್ರತಿಭಟನೆ ಇವತ್ತು ಹಮ್ಮಿಕೊಂಡಿದ್ದೀವಿ. ಯಾವುದೇ ರೀತಿಯಲ್ಲಿ ನಾವು ಪ್ರತಿಭಟನೆಯನ್ನ ನಮ್ಮ ಬೇಡಿಕೆ ಈಡೇರಿಸ್ದೇನೆ ಹೋದ್ರೆ ಪ್ರತಿಭಟನೆಯನ್ನ ಹಿಂಪಡೆಯುವ ಮಾತೇ ಇಲ್ಲ. ಜೈ ಹಿಂದ್, ಜೈ KARNATAKA ಮಾತೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.